ಬೇಸಿಗೆ ಕಾಲದಲ್ಲಿ ಡಿಹೈಡ್ರೇಷನ್ ಸಮಸ್ಯೆ ಸರ್ವೇ ಸಾಮಾನ್ಯ. ಸರಿಯಾಗಿ ನೀರು ಕುಡಿಬೇಕು, ಜ್ಯೂಸ್ ಕುಡಿಬೇಕು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರನೆ. ನೀರು, ಮಜ್ಜಿಗೆ ಅಂತ ಜನ ಆಗಾಗ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಕುಡಿತಿರ್ತಾರೆ. ಹಾಗೇನೆ ಬೇಸಿಗೆಯಲ್ಲಿ ಕಬ್ಬಿನ ಹಾಲು ಕಂಡ್ರೆ ಒಮ್ಮೆ ಕುಡಿದು ಹೊಟ್ಟೆ ತಂಪಾಗಿಸಿಕೊಳ್ಳೋಣ ಅನ್ನೋ ಆಸೆ ಪಡುವವರ ಸಂಖ್ಯೆ ಹೆಚ್ಚು. ಆದ್ರೆ ನಿಮ್ಗೊಂದು ವಿಚಾರ ಗೊತ್ತಾ? ಈ ಕಾಯಿಲೆ ಇರೋರು sugar cane juice ಕುಡಿಲೇಬಾರ್ದು. ಇದರಿಂದಾಗಿ ಆರೋಗ್ಯ ಸಮಸ್ಯೆ ಮತ್ತಷ್ಟು ಹಾಳಾಗ್ಬೋದು. ಅಷ್ಟಕ್ಕೂ ಯಾವ ಕಾಯಿಲೆ ಇರೋರು ಕಬ್ಬಿನ ಹಾಲು ಕುಡಿಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಈಗಿನ ಕಾಲದಲ್ಲಿ ಏನ್ ಕುಡಿದ್ರೂ ಆಗಲ್ಲ, ಏನ್ ತಿಂದ್ರೂ ಆಗಲ್ಲ. ಸಣ್ಣ ವಯಸ್ಸಲ್ಲೇ ನಾನಾ ಕಾಯಿಲೆಗಳು ವಕ್ಕರಿಸಿಕೊಳ್ತಿವೆ. ಇನ್ನು ಬೇಸಿಗೆ ಕಾಲ ಕಾಲಿಡ್ತಿದ್ದಂತೆ ಡಿಹೈಡ್ರೇಷನ್ ಸಮಸ್ಯೆ ಕಾಡೋದಕ್ಕೆ ಶುರುವಾಗುತ್ತೆ. ಇದಕ್ಕಾಗಿ ಅನೇಕರು ಕಬ್ಬಿನ ಹಾಲು ಕುಡಿತಾರೆ. ಕಬ್ಬಿನ ಹಾಲು ಕುಡಿದ್ರೆ ದೇಹ ತಂಪಾಗುತ್ತೆ. ದೇಹಕ್ಕೆ ಅಗತ್ಯವಾಗಿ ಬೇಕಾಗುವ ಕ್ಯಾಲ್ಸಿಯಂ, ಕಬ್ಬಿಣ ಮತ್ತು ಪೊಟ್ಯಾಷಿಯಂ ಸೇರಿದಂತೆ ಮಿನರಲ್ಸ್ ಇದರಿಂದ ಸಿಗುತ್ತೆ. ಆದ್ರೆ ಕಬ್ಬಿನ ಹಾಲು ರಸವು ಎಲ್ರಿಗೂ ಪ್ರಯೋಜನಕಾರಿಯಾಗಲ್ಲ ಅನ್ನೋದು ಇಲ್ಲಿ ಗಮನಿಸಬೇಕಾದ ಸಂಗತಿ. ಯಾಕಂದ್ರೆ ಕಬ್ಬಿನ ಜ್ಯೂಸ್ ಕುಡಿದ್ರೆ ಕೆಲವರಿಗೆ ತೊಂದರೆಯಾಗುವ ಸಾಧ್ಯತೆ ಇದೆ. ನಿಮ್ಗೆ ಫುಡ್ ಪಾಯ್ಸನಿಂಗ್ ಆಗಿದ್ದಲ್ಲಿ ಕಬ್ಬಿನ ರಸ ಕುಡಿಯಲೇಬಾರದು. ಯಾಕಂದ್ರೆ ಇದು ನಿಮ್ಮ ಸಮಸ್ಯೆಯನ್ನ ಹೆಚ್ಚಿಸಬಹುದು. ಕೈಗಾಡಿಯಲ್ಲಿ ಕಬ್ಬಿನ ಹಾಲು ರಸವನ್ನ ತಯಾರಿಸುವ ಸಮಯದಲ್ಲಿ ಕೀಟಾಣುಗಳು, ಧೂಳು ಕಬ್ಬಿನ ಮೇಲೆ ಇರುವ ಸಾಧ್ಯತೆ ಇರುತ್ತೆ. ಇದರಿಂದಾಗಿ ಕಬ್ಬಿನ ರಸ ದೇಹಕ್ಕೆ ಒಳ್ಳೇದು ಮಾಡೋದಕ್ಕಿಂತ ಜಾಸ್ತಿ ಕೆಟ್ಟದ್ದು ಮಾಡಬಹುದು. ಇನ್ನು ಕಬ್ಬಿನ ರಸ ಸೇವನೆಯಿಂದ ತಲೆನೋವು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ತಲೆನೋವಿನ ಸಮಸ್ಯೆ ಇದ್ದಲ್ಲಿ ಕಬ್ಬಿನ ರಸ ಕುಡಿಯೋದನ್ನ ತಪ್ಪಿಸಿ. ಇಲ್ದಿದ್ರೆ ತಲೆನೋವು ಇನ್ನಷ್ಟು ಬಿಗಡಾಯಿಸಬಹುದು. ಹಾಗೆ ನೆಗಡಿ ಇರುವಾಗ ಕಬ್ಬಿನ ರಸವನ್ನ ಕುಡಿಬಾರದು. ಕಬ್ಬಿನ ರಸ ತಂಪಾಗಿಸುವ ಗುಣವನ್ನು ಹೊಂದಿರೋದ್ರಿಂದ ನೆಗಡಿ ಮತ್ತು ಕೆಮ್ಮಿನ ಸಮಸ್ಯೆ ಹೆಚ್ಚಾಗಬಹುದು. ಇನ್ನು ನೀವು ಅಧಿಕ ತೂಕದ ಸಮಸ್ಯೆಯಿಂದ ಬಳಲ್ತಿದ್ರೆ ಅಂತಹ ಪರಿಸ್ಥಿತಿಯಲ್ಲಿ ಹೆಚ್ಚು ಕಬ್ಬಿನ ರಸವನ್ನು ಕುಡಿಯೋದು ಕೂಡ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಕಬ್ಬಿನ ರಸ ಕುಡಿಯೋದ್ರಿಂದ ದೇಹಕ್ಕೆ ಅಗತ್ಯಕ್ಕಿಂತ ಹೆಚ್ಚು ಕ್ಯಾಲೋರಿ ಸಿಗೋದ್ರಿಂದ ತೂಕ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗಾಗಿ ಬೊಜ್ಜಿನ ಸಮಸ್ಯೆ ಇರೋರು ಕಬ್ಬಿನ ರಸವನ್ನ ಸೇವಿಸಬಾರದು. ಇನ್ನು ಮಧುಮೇಹಿಗಳು ಕಬ್ಬಿನ ರಸವನ್ನ ಕುಡಿಲೇಬಾರದು. ಯಾಕಂದ್ರೆ ಕಬ್ಬಿನ ಹಾಲು ಡೈರೆಕ್ಟ್ ಆಗಿ ದೇಹದಲ್ಲಿ ಸಕ್ಕರೆ ಅಂಶ ಹೆಚ್ಚಿಸುತ್ತೆ. ಹೀಗಾಗಿ ಕಬ್ಬಿನ ಜ್ಯೂಸ್ ಬೇಸಿಗೆಯಲ್ಲಿ ಕುಡಿಯೋದು ಒಳ್ಳೇದೇ. ಆದ್ರೆ ಯಾವಾಗ ಯಾರು ಕುಡಿಬೇಕು ಅಂತ ನಿಮ್ಮ ಆರೋಗ್ಯ ನೋಡ್ಕೊಂಡು ನಿರ್ಧರಿಸಿದ್ರೆ ಇನ್ನೂ ಒಳ್ಳೇದು. ಇನ್ನು ನೀವು ನಮ್ಮ Suddiyaana ಚಾನೆಲ್ ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.